Welcome back. ಲಕ್ಕುಂಡಿಯಲ್ಲಿ ಎರಡನೇ ದಿನವೂ ಉತ್ಖನನ ಕಾರ್ಯ ಮುಂದುವರೆದಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಉತ್ಖನನ, ಹತ್ತು ಮೀಟರ್ ಸುತ್ತಳತೆ ಜಾಗದಲ್ಲಿ ಉತ್ಖನನವನ್ನ ನಡೆಸಲಾಗ್ತಾ ಇದೆ. ನಿನ್ನೆ ಒಂದು ಅಡಿಯಷ್ಟು ಅಗೆದು ಉತ್ಖನನವನ್ನ ನಡೆಸಲಾಗಿತ್ತು. ಉತ್ಖನನ ನಡೆಯುವಂತಹ ಆ ಒಂದು ಪ್ರದೇಶಕ್ಕೆ ಬೇರೆ ಅಂದ್ರೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸಿ ಎನ್ ಶ್ರೀಧರ್ ಆದೇಶವನ್ನ ಹೊರಡಿಸಿದ್ದು, ಉತ್ಖನನ ಜಾಗವನ್ನ ಸೂಕ್ಷ್ಮ ಪ್ರದೇಶ ಅಂತ ಘೋಷಣೆ ಮಾಡಿದ್ದು, ಸಾರ್ವಜನಿಕರಲ್ಲಿ ಬರುವಂತಿಲ್ಲ, ಅಲ್ಲಿ ನಿಲ್ಲುವಂತಿಲ್ಲ ಅನ್ನುವಂತಹ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಅಲ್ಲಿ ಜಾರಿ ಮಾಡಲಾಗುತ್ತೆ. ಜೊತೆಗೆ ಸಾರ್ವಜನಿಕರ ಫೋಟೋ ವಿಡಿಯೋಗ್ರಫಿಗೂ ಕೂಡ ಅಲ್ಲಿ ನಿಷೇಧವನ್ನ ಹೇರಿ ಆದೇಶವನ್ನ ಹೊರಡಿಸಲಾಗಿದೆ. ಅದರಲ್ಲೂ ಕೂಡ ಗಮನಿಸೋದಾದ್ರೆ ಲಕ್ಕುಂಡಿಯಲ್ಲಿ ಒಂದು ಕುಟುಂಬಕ್ಕೆ ಇತ್ತೀಚೆಗಷ್ಟೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನ ಸಿಕ್ಕಿತ್ತು. ಈ ಹಿನ್ನೆಲೆ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿರುವ ಕೋಟೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಎದುರಿನ ಹತ್ತು ಮೀಟರ್ ವ್ಯಾಪ್ತಿಯಲ್ಲಿ ಉತ್ಖನನ ಸ್ಥಳವನ್ನ ಸದ್ಯಕ್ಕೆ ನಿರ್ಬಂಧಿತ ಪ್ರದೇಶ ಅಂತ ಘೋಷಿಸಲಾಗಿದೆ. ಈ ಸಂಬಂಧ ಗದಗ ಜಿಲ್ಲಾಧಿಕಾರಿ ಹಾಗೂ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸಿ ಎನ್ ಶ್ರೀಧರ್ ಆದೇಶವನ್ನ ಹೊರಡಿಸಿದ್ದಾರೆ. ಅದರಲ್ಲೂ ಕೂಡ ನಾವಿಲ್ಲಿ ಗಮನಿಸಬಹುದು, ಅಲ್ಲಿ ಯಾರು ಬೇಕೋ ಅಲ್ಲಿ ಹೋಗುವಂತಿಲ್ಲ, ಜೊತೆಗೆ ಫೋಟೋ ತೆಗೆಯುವಂತಿಲ್ಲ, ವಿಡಿಯೋಗ್ರಫಿ ಮಾಡುವಂತಿಲ್ಲ, ಸಾರ್ವಜನಿಕರ ಪ್ರವೇಶವನ್ನ ಕಂಪ್ಲೀಟ್ ಆಗಿ ನಿರ್ಬಂಧವನ್ನ ಹೇರಿ ಆದೇಶವನ್ನ ಹೊರಡಿಸಲಾಗಿದೆ. ಅದರಲ್ಲೂ ಕೂಡ ಲಕ್ಕುಂಡಿಯಲ್ಲಿ ಸಿಕ್ಕ ನಿಧಿಯನ್ನ ಸರ್ಕಾರಕ್ಕೆ ಒಂದು ಕುಟುಂಬ ಒಪ್ಪಿಸಿತ್ತು. ಅದಾದ ನಂತರ ನಾವು ಗಮನಿಸಬಹುದು, ಇವತ್ತು ಎರಡನೇ ದಿನ ಮುಂದುವರಿತಾ ಇದೆ. ಅಲ್ಲಿ ಯಾರ್ಯಾರೋ ಹೋಗುವಂತಿಲ್ಲ, ಜೊತೆಗೆ ಬಹಳಷ್ಟು ಐತಿಹಾಸಿಕ ಸ್ಥಳ, ಹಳೆಯ ಅವಶೇಷಗಳು ಪತ್ತೆಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಬಹಳಷ್ಟು ಎಚ್ಚರಿಕೆಯನ್ನ ವಹಿಸೋದ್ರ ಜೊತೆಗೆ ಮುಂದಿನ ಇನ್ನು ಎರಡು ತಿಂಗಳುಗಳ ಕಾಲ ಇದು ನಡೆಯುವಂತಹ, ಅಂದ್ರೆ ಈ ಒಂದು ಹುಡುಕಾಟ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ಲಕ್ಕುಂಡಿಯಲ್ಲಿ ಎರಡನೇ ದಿನ ಉತ್ಖನನ ಮುಂದುವರೆದಿದೆ. ಉತ್ಖನನ ವೇಳೆ ಪತ್ತೆಯಾದ ಪುರಾತನ ಅವಶೇಷ, ಪ್ರಾಚೀನ ಕಾಲದ ಅವಶೇಷ ಪತ್ತೆಯಾಗಿದೆ. ಪ್ರಾಚೀನ ಕಾಲದ ಅವಶೇಷ ಒಂದೂವರೆ ಅಡಿ ಅಗೆಯುತ್ತಿದ್ದಂತೆ ಅವಶೇಷ ಪತ್ತೆಯಾಗಿರುವಂಥದ್ದು ಸ್ಥಳೀಯಲ್ಲಿ ಸದ್ಯಕ್ಕೆ ಒಂದಷ್ಟು ಕುತೂಹಲ ಮೂಡಿಸಿದೆ. ಆಕೃತಿ ನೀವು ಗಮನಿಸಬಹುದು, ನಿನ್ನೆಯಿಂದ ಅಲ್ಲಿದ್ದಂತಹ ಎಲ್ಲ ಸಣ್ಣ ಸಣ್ಣ ಕಲ್ಲುಗಳನ್ನ ಆಯ್ದು ಬಹಳಷ್ಟು ಕೇರ್ಫುಲ್ ಆಗಿ ಎಲ್ಲವನ್ನ ನಡೆಸಲಾಗ್ತಾ ಇತ್ತು. ಸದ್ಯಕ್ಕೆ ಇವಾಗ ಬರ್ತಾ ಇರುವಂತಹ ಅಪ್ಡೇಟ್ಸ್ ಪ್ರಕಾರ ಪುರಾತನ ಅವಶೇಷ ಒಂದು ಪತ್ತೆಯಾಗಿದೆ. ಪ್ರಾಚೀನ ಕಾಲದ ಅವಶೇಷ ಇದು. ಒಂದೂವರೆ ಅಡಿ ಅಗೆಯುತ್ತಿದ್ದಂತೆ ಈ ಒಂದು ಅವಶೇಷ ಸಿಕ್ಕಿರೋದು ಸ್ಥಳದಲ್ಲಿ ಮತ್ತಷ್ಟು ಕುತೂಹಲವನ್ನ ಹೆಚ್ಚಾಗುವಂತೆ ಮಾಡಿದೆ. ಈ ಆಕೃತಿ ಎಷ್ಟು ವರ್ಷ ಹಳೆಯದ್ದು, ಯಾವ ಯಾವಾಗಿನ ಕಾಲದ್ದು ಅಂತ ಹೇಳಿ ಎಲ್ಲವೂ ಕೂಡ ಸದ್ಯಕ್ಕೆ ಬಹಳಷ್ಟು ಕುತೂಹಲ ಮತ್ತಷ್ಟು ಮುಂದುವರಿತಾ ಇದೆ.
ನೀರು ಹೋಗುವಂತಹದ್ದು ಶಿವಲಿಂಗ ಇರ್ತಲ್ಲ, ಆ ಶಿವಲಿಂಗದ ಮುಂದೆ ನೀರು ಹೋಗುವಂಥದ್ದು ಪಾಣಿ ಬಟ್ಲು ಇರ್ತದಲ್ಲ, ಅದರ ಆಕೃತಿ ಐತಿ.
ಇವತ್ತು ನೋಡಿ, ಲಕ್ಕುಂಡಿಯಲ್ಲಿ ಎರಡನೇ ದಿನ ಉತ್ಖನನ ಕಾರ್ಯ ನಡೀತಾ ಇರುವಂಥದ್ದು.
ಬಟ್ ಪಕ್ಕ ನಾವು ಹೇಳೋಕ್ಕಾಗಲ್ಲ,
ಸದ್ಯಕ್ಕೆ ಇಲ್ಲಿ ಪುರಾತನ ಅವಶೇಷ ಒಂದು ಪತ್ತೆಯಾಗಿದ್ದು ಬಹಳಷ್ಟು ಕುತೂಹಲವನ್ನ ಕೆರಳಿಸೋದ್ರ ಜೊತೆಗೆ ಎಷ್ಟು ವರ್ಷ ಹಳೆಯ ಪ್ರಾಚೀನ ಕಾಲದ್ದು ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸಿದೆ.
ಹಿಂಗೆ ನಾವು ಹೆಂಗೆ ಹೇಳಕ್ಕೆ ಇದು ಪೂರ್ತಿ ಹೊರಗೆ ಬಂದಮೇಲೆ ಗೊತ್ತಾಗುತ್ತೆ ಇದು ಏನು ಎತ್ತ ಏನು. ಈಗ ಅರ್ಧಂಬರ್ಧ ಅರ್ಧ ಸ್ವಲ್ಪ ಕಂಡೈತಿ ಇನ್ನು ಪೂರ್ತಿ ಪ್ರಮಾಣದೊಳಗೆ ಹೊರಗೆ ಬಂದಾಗ ಅಷ್ಟೇ ಗೊತ್ತಾಗುತ್ತೆ ಇದು ಯಾವುದು ಏನು, ಇದೇನು ಕಂಬ ಕಲ್ಲು ಅಥವಾ ಏನು ದೇವ್ರದ್ದು ಒಂದು ಪಾಣಿ ಬಟ್ಲು ಏನು ಪೀಠನೋ ಬೇರೆ ಏನಂತ ಗೊತ್ತಾಗುತ್ತೆ, ಅವಾಗ ಗೊತ್ತಾಗುತ್ತೆ.
ಅಲ್ಲಣ್ಣ, ಶೂಟಿಂಗ್ ಮಾಡಬೇಡ ಅಂತ.